ಜೇನುತುಪ್ಪ ಎಷ್ಟು ಆರೋಗ್ಯಕರವೋ ಅಷ್ಟೇ ಡೇಂಜರ್. ಒಳ್ಳೆಯದು ಅಂತ ಹೇಗೇಗೋ ಸೇವಿಸಿದ್ರೆ, ಮನ ಬಂದಷ್ಟು ಸೇವಿಸಿದ್ರೆ ಅಪಾಯ ತರಬಹುದು. ಹಾಗಾಗಿ ಜೇನು ಸೇವನೆಯ ಮಿತಿ ಎಷ್ಟಿದ್ರೆ ಆರೋಗ್ಯಕರ ತೋರಿಸ್ತೀವಿ ನೋಡಿ.
ಜೇನುತುಪ್ಪ ಎಷ್ಟು ಆರೋಗ್ಯಕರವೋ ಅಷ್ಟೇ ಡೇಂಜರ್. ಜೇನು ಸೇವನೆಯ ಮಿತಿ ಎಷ್ಟಿದ್ರೆ ಆರೋಗ್ಯಕರ? ಜೇನುತುಪ್ಪವು ನೈಸರ್ಗಿಕ ಪ್ರಕೃತಿದತ್ತವಾದ ಒಂದು ವಿಶೇಷವಾದ ಖಾದ್ಯ. ಬೆಲ್ಲ, ಸಕ್ಕರೆ, ಹಲ್ವಾಗಿಂತ ಮನಮೋಹಕವಾದ ರುಚಿಯನ್ನ ಜೇನು ಹೊಂದಿರುತ್ತೆ. ಹೀಗಾಗಿಯೇ ಇದನ್ನ ಮೊದಲಿನ ಕಾಲದಿಂದಲೂ ಔಷಧಿಗಳಲ್ಲಿ ಬಳಕೆ ಮಾಡುತ್ತಾ ಬಂದಿದ್ದಾರೆ. ಈಗಿನ ಅರಣ್ಯ ಪ್ರದೇಶ ಕಡಿಮೆ ಆಗುತ್ತಿರುವ ಕಾರಣ ಜೇನು ಸಿಗೋದು ಕಷ್ಟವಾಗಿದೆ. ಆದರೂ ಜೇನು ಸಾಕಾಣಿಕೆಯನ್ನ ಕೆಲ ಜನರು ಮೈಗೂಡಿಸಿಕೊಂಡಿದ್ದಕ್ಕೆ ಬಾಟಲ್ಗಳಲ್ಲಿ ಜೇನುತುಪ್ಪ ಮಾರಾಟ ಮಾಡಲಾಗ್ತಾ ಇದೆ. ಏನೇ ಆಗ್ಲಿ, ಜೇನು ನೈಸರ್ಗಿಕವಾಗಿ ಹೇಗೆ ಸಿಗುತ್ತದೆಯೋ ಹಾಗೆ ಸೇವನೆ ಮಾಡಿದ್ರೆ ನಮಗೆ ಉತ್ತಮ. ಇನ್ನು ಜೇನುತುಪ್ಪದಲ್ಲಿ ಸಕ್ಕರೆಯ ಅಂಶ ಇರುತ್ತೆ. ಇದು ಆರೋಗ್ಯಕ್ಕೆ ಬಹಳ ಉತ್ತಮ. ಜೇನಿನಲ್ಲಿ ವಿಟಮಿನ್ ಬಿ ಹಾಗೂ ಕ್ಯಾಲ್ಸಿಯಂ, ಮಿನರಲ್ಸ್ಗಳು ಹೇರಳವಾಗಿರೋದ್ರಿಂದ ದೇಹದ ಮೇಲೆ ಜೇನು ಧನಾತ್ಮಕ ಪರಿಣಾಮ ಉಂಟು ಮಾಡುತ್ತದೆ. ಇತಿಹಾಸ ಕಾಲದಿಂದಲೂ ಜೇನನ್ನ ಆರೋಗ್ಯದ ವಿಷಯದಲ್ಲಿ ಬಳಕೆ ಮಾಡುತ್ತಲೇ ಬಂದಿದ್ದಾರೆ. ಜೇನುತುಪ್ಪದಿಂದ ಲಾಭವೇನು? ಜೇನುತುಪ್ಪವು ಕಾರ್ಬೋಹೈಡ್ರೇಟ್ಗಳು, niacin, riboflavin, fructose, vitamin A, vitamin C, vitamin B6, calcium, ಕ್ಯಾಲೋರಿಗಳು, ಕಬ್ಬಿಣ, ಮೆಗ್ನೀಸಿಯಂ, ಸೋಡಿಯಂ ಸೇರಿದಂತೆ ವಿವಿಧ ಪೋಷಕಾಂಶಗಳನ್ನು ಒಳಗೊಂಡಿದೆ. ತಣ್ಣೀರಿಗೆ ಒಂದೆರಡು ಸ್ಪೂನ್ ಜೇನು ಹನಿ ಬೆರೆಸಿ ದಿನಾಲೂ ಸೇವಿಸಿದ್ರೆ ಬೊಜ್ಜು ಸುಲಭವಾಗಿ ಕರಗಿ ಹೋಗುತ್ತೆ. ಬಾಯಾರಿಕೆ ಬೇಸಿಗೆಯಲ್ಲಿ ಆಗುವುದು ಸಾಮಾನ್ಯ. ಆದರೆ ಕೆಲವರಿಗೆ ಎಲ್ಲಾ ಕಾಲದಲ್ಲೂ ಬಾಯಾರಿಕೆ ಆಗ್ತಿರುತ್ತೆ. ಅಂಥವರು ಜೇನುತುಪ್ಪ ತಿಂದ್ರೆ ಆ ಸಮಸ್ಯೆ ಮಾಯ ಆಗತ್ತೆ. ಜೇನಿಗೆ ಗಾಯಗಳನ್ನ ಗುಣಪಡಿಸುವ ಶಕ್ತಿ ಇದೆ. ಇದರಿಂದ ಬಾಯಿ ಹುಣ್ಣು ಆಗಿದ್ದಾಗ 4 ಚಮಚ ಜೇನುತುಪ್ಪವನ್ನ ಬಾಯಿಯಲ್ಲಿ ಹಾಕಿ ಇಟ್ಟುಕೊಂಡ್ರೆ ಬಾಯಿ ಹುಣ್ಣು ವಾಸಿಯಾಗತ್ತೆ. ಚರ್ಮಕ್ಕೆ ಯಾವುದೇ ಕಾಯಿಲೆ ಬರದಂತೆ ಜೇನು ಮಾಡುತ್ತೆ. ಜೇನು ಸೇವನೆಯಿಂದ ಚರ್ಮದ ರಕ್ಷಣೆಯ ಜೊತೆಗೆ ಒಳ್ಳೆಯ ಕಾಂತಿಯನ್ನು ಒದಗಿಸುತ್ತದೆ. ಇದರಿಂದ ಮುಖವು ಅಂದವಾಗಿ ಕಾಣಿಸುತ್ತದೆ. ಯಾವ ಸಂದರ್ಭದಲ್ಲಿ ಇದು ಹಾನಿಕಾರಕ ಅಂತ ಕೇಳಿದ್ರೆ, ಅಡುಗೆ ಎಣ್ಣೆ, ಕೊಬ್ಬಿನ ವಸ್ತುಗಳು, ತುಪ್ಪ, ಬಿಸಿ ನೀರು ಸೇರಿದಂತೆ ಇತರ ಯಾವುದೇ ಪಾನೀಯ ಮತ್ತು ದ್ರಾಕ್ಷಿ ಜೊತೆ ಜೇನುತುಪ್ಪವನ್ನ ಸೇರಿಸಬಾರದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಕೆಡಬಹುದು. ಜೇನುತುಪ್ಪದಲ್ಲಿ ಫ್ರಕ್ಟೋಸ್ ಅಂಶವು ಸಣ್ಣ ಕರುಳು ಪೋಷಕಾಂಶಗಳನ್ನ ಹೀರಿಕೊಳ್ಳುವ ಪ್ರಕ್ರಿಯೆಗೆ ಅಡ್ಡಿ ಮಾಡುತ್ತೆ. ಜೇನುತುಪ್ಪ ಸಿಹಿ ಆಗಿರೋದ್ರಿಂದ ಇದು ಸಕ್ಕರೆಯ ಒಂದು ರೂಪ. ಇದನ್ನ ಹೆಚ್ಚಾಗಿ ಸೇವಿಸಿದ್ರೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಹೆಚ್ಚಾಗಬಹುದು ಅಥವಾ ಏರುಪೇರಾಗಬಹುದು. ಮಧುಮೇಹಿಗಳು ಇದರಿಂದ ದೂರ ಇರೋದು ಒಳ್ಳೆಯದು. ಇದನ್ನ ನಿತ್ಯ 6 ಟೀ ಚಮಚದಷ್ಟು ಒಳಗೆ ಸೇವನೆ ಮಾಡಬೇಕು. ಅದಕ್ಕಿಂತ ಹೆಚ್ಚಿಗೆ ಸೇವಿಸಿದ್ರೆ ಆರೋಗ್ಯಕ್ಕೆ ಹಾನಿಯಾಗಬಹುದು. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.